ಬಾಗಲಕೋಟೆಯ ನವನಗರದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಭೇಟಿ ನೀಡಿ ಕಾರ್ಯಕರ್ತರೊಂದಿಗೆ ಸಭೆ ನಡೆಸಿದರು. ಶಾಸಕರಾದ ಜೆಟಿ ಪಾಟೀಲ್, ಜಿಲ್ಲಾ ಅಧ್ಯಕ್ಷರಾದ ಎಸ್ಜಿ ನಂಜಯ್ಯನಮಠ ಹಾಗೂ ಅಜಯ್ ಕುಮಾರ್ ಸರ್ನಾಯ್ಕ್ ಸೇರಿದಂತೆ ಇತರ ಮುಖಂಡರ ನೇತೃತ್ವದಲ್ಲಿ ಸಭೆ ನಡೆಸಲಾಯಿತು. ಮುಂದಿನ ದಿನಮಾನದಲ್ಲಿ ಕ್ಷೇತ್ರದಲ್ಲಿ ಉಪ ಚುನಾವಣೆ ಬರುವ ಹಿನ್ನೆಲೆ ಸಂಘಟನೆ ಸೇರಿದಂತೆ ಇತರ ವಿಚಾರಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ನಂತರ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಕೆಎನ್ ರಾಜಣ್ಣ ರಾಹುಲ್ ಗಾಂಧಿ ಸರಣಿ ಪತ್ರ ಬರೆದ ವಿಚಾರವಾಗಿ ಮಾತನಾಡಿದರು. ಅವರು ಜಸ್ಟಿಫೈ ಮಾಡಲೇಬೇಕು, ನಾವು ಸಹ ಹಿಂದೆ ಹೇಳಿದ್ವಿ. ಅವರು ದೆಹಲಿಗೆ ಹೋಗಿ ಹೈಕಮಾಂಡ್ ಭೇಟಿ ಮಾಡಿ ಮನವೊಲಿಕೆ ಮಾಡಬೇಕು ಅಂತ ಹೇಳಿದ್ವಿ. ಜಸ್ಟಿಫೈ ಮಾಡಿಕೊಳ್ಳಿ ಅಂತ ಮೊದಲೇ ಹೇಳಿದ್ವಿ. ಈಗ ಅವರು ಪತ್ರದ ಮುಖೇನ ಮಾಡಿರಬಹುದು ಎಂದರು. ರಾಜಣ್ಣ ಡಿಕೆಶಿ ಭೇಟಿ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ ಸಚಿವರು, ಪಕ್ಷ ಒಂದೇ, ಭೇಟಿ ಆಗ್ತಾರೆ, ರಾಜಕೀಯದಲ್ಲಿ ಕೋಲ್ಡ್ ವಾರ್ ಇದ್ದೇ ಇರುತ್ತೆ, ನಾವೆಲ್ಲ ಒಂದೇ ಪಕ್ಷದಲ್ಲಿದ್ದೇವೆ, ಡಿಕೆಶಿ ಅವರನ್ನ ರಾಜಣ್ಣ ಭೇಟಿ ಆಗೋದರಲ್ಲಿ ತಪ್ಪೇನಿಲ್ಲ ಎಂದರು. ಇತರ ವಿಚಾರಗಳ ಕುರಿತು ಏನೆಲ್ಲ ಹೇಳಿದ್ದಾರೆ ನೋಡಿ.
ಸಂಘಟನೆ ಚರ್ಚೆ ಕೂಡದಿದ್ದೇ ಇರ್ತೈತೆ. ಇದ್ರಲ್ಲಿ ಏನು ನಮ್ಗೇನಂತ ವಿಶೇಷ ಏನು ಅನಿಸೋಲ್ಲ. ಡೆಲ್ಲಿಗೆ 27ಕ್ಕೆ CWC ಇದೆ, ಆ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಾರೆ. CM ಅಧ್ಯಕ್ಷ ಅಂದ್ರೆ ಕಂಪಲ್ಸರಿ ಇನ್ವೈಟ್ ಮಾಡೇ ಮಾಡ್ತಾರೆ, ಮಾಡ್ಬೋದು. ಇನ್ನು ಕಂಪನಿ ಬಿಸಿಯಲ್ಲಿ ಆ ಪ್ರಶ್ನೆ ಬರೋದಿಲ್ಲ. ಅಲ್ಲಿ ಬೇರೆ ಬೇರೆ ಅಜೆಂಡಾ ಇದೆ, ಅದು ಆಲ್ರೆಡಿ ಅಜೆಂಡಾ ಫಿಕ್ಸ್ ಇದೆ, ಅದಕ್ಕೆ ಮಾತ್ರ ಸೀಮಿತವಾಗಿರುವಂಥ CWC. ಸರ್ಕಾರ ಇಂಥ ದೊಡ್ಡ ಸರ್ಕಾರ, 7 ಲಕ್ಷ ಜನ, 7 ಕೋಟಿ ಜನಸಂಖ್ಯೆ, 4 ಲಕ್ಷ ಕೋಟಿ ಬಜೆಟ್ ಇರುವಂಥ ರಾಜ್ಯ ಡೆಲ್ಲಿಗೆ ಹೋಗ್ಬೇಕಾಗತ್ತೆ. ಅವರು ಎರಡು ಇಲಾಖೆ ನಿಭಾಯಿಸ್ತಾರೆ, ಕೆಲಸ ಇದ್ರೆ ಇರ್ಬೋದು, ಹೋಗಿ ಹೋಗ್ತಾರೆ. ಒಂದು ಕಡೆ ಅಧ್ಯಕ್ಷ, ಒಂದು ಕಡೆ DCM, ಎರಡು ಅವ್ರಿಗೆ ಸಂಬಂಧಪಟ್ಟ ಕೆಲಸ ಡೆಲ್ಲಿಯಲ್ಲಿ ಇರ್ಬೋದು. ಈಗಾಗಲ್ಲ ಆತ ಪರವಾಗಿಲ್ಲ, ವಿರೋಧವಾಗಿಲ್ಲ, ನಾವು ತಟಸ್ಥವಾಗಿದ್ದೀವಿ ಅಷ್ಟೇ.
Sir, KN Raja.
ಬೇಕಲ್ಲ, ನಾವು ಕೂಡ ಹೇಳಿದ್ದಿಲ್ಲ, ಅವ್ರು ಡೆಲ್ಲಿಗೆ ಹೋಗ್ಬೇಕು, ಹೈಕಮಾಂಡ್ ಭೇಟಿಯಾಗಿ ಮನವೊಲಿಕೆ ಮಾಡಬೇಕು, ನಿಮ್ಮ ಜಸ್ಟಿಫೈ ಅನ್ನೋದು ನಾವು ಕೂಡ ಒಂದು ತಕ್ಷಣ ಹೇಳಿದ್ವಿ. ಅದನ್ನ ಈಗ ಅವ್ರ ಪತ್ರ ಮುಖಾಂತರ ಮಾಡಿರ್ಬೋದು.
ಅದೇ DK ರಾಜಣ್ಣ ಅವ್ರನ್ನ ಭೇಟಿ ಹಾಕಿರ್ತಾರೆ, ಏನು ಅದು ಕುತೂಹಲ ಅವರು
ಪಕ್ಷ ಒಂದಿರಲ್ಲ.
ಅಲ್ಲ, ಆದ್ರೂ ಅವ್ರ ಮೇಲೆ ಪರೋಕ್ಷವಾಗಿ ದಾಳಿ ಮಾಡಿದ್ರೆ ಮಾಡ್ತಾರೆ.
ಪಕ್ಷ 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 ಅದೇ ಪರೋಕ್ಷ, ಅದು ಇಂಡೈರೆಕ್ಟ್ ಕೋಲ್ಡ್ ವಾರ್ ಇದ್ದೇ ಅದು ರಾಜಕೀಯ.
ಅಲ್ಲ, ಶಾಂತ ಆತ ಅಂತ ರಾಜಣ್ಣ DKShi ಅವರು?
ಭೇಟಿ ಆಗುವಂತೆ ಅದು ವಾಡಿಕೆ. ಗೊತ್ತಿಲ್ಲ, ಅದು ಒಂದೇ, ನಾವು ಒಂದೇ ಪಕ್ಷದಲ್ಲಿದ್ದೀವಿ, ಬೇರೆ ಪಕ್ಷದಲ್ಲಿಲ್ಲ. ಸೊ ಭೇಟಿಯಾದ್ರೂ ತಪ್ಪೇನಿಲ್ಲ ಅದು.
ತಮ್ಮದಲ್ಲಿ ಬಂತು ಸರ್.
ಗೊತ್ತಿಲ್ಲ, ನೀವು ಅವ್ರನ್ನ ಕೇಳಿದ್ರೆ ಗೊತ್ತಾಗ. ನಾವೇನು ಬಾಗಲಕೋಟದಾಗ ಕೂತು ಅವ್ರ ಟೈಮ್ ಟೇಬಲ್ಲು, ಅವ್ರ ಅಪಾಯಿಂಟ್ಮೆಂಟ್ ನಮ್ಗೆ ಗೊತ್ತಿಲ್ಲ.
ಈಗ ನೀವು KPCC ಅಧ್ಯಕ್ಷ ಸ್ಥಾನದಲ್ಲಿ ಬಂತು
ಇಲ್ಲ ಇಲ್ಲ, ಎಲ್ಲಿ ಅದು ಚರ್ಚೆನೇ ಇಲ್ಲ ಇನ್ನು ಯಾವಾಗ.
ಸರ್, ಆಕಾಂಕ್ಷೆ ಅಂತ ತಂದಿದ್ರಿ ಸರ್. ಮತ್ತೆ ಈ ಕಡೆ DKShi ಅವರು ಬದಲಾವಣೆ ಮಾಡಬೇಕು ಅನ್ನುವಂಥ ಮಾತು ಪಕ್ಷದಲ್ಲಿ
ಚರ್ಚೆ ಬಂದಾಗ ನೋಡೋಣ, ಚರ್ಚೆ ಬಂದಾಗ ಅದ್ರ ಬಗ್ಗೆ ಹೇಳ್ತೀನಿ. Thank you.
sir. ಈಗ ತಮ್ಮ
ಮಾಡಬೇಕು. ಆದರೆ ಆ ಒಂದು ಸಂತೋಷದ ಜೀವನವನ್ನು ಇವತ್ತು ರೈತಾಪಿ ಕೆಲಸದಲ್ಲಿ ನಾವು ಕಾಣಬಹುದು.
ಬಾಗಲಕೋಟೆಯ ತೋಟಗಾರಿಕೆಯ ವಿಶ್ವವಿದ್ಯಾಲಯದಲ್ಲಿ ರಾಷ್ಟ್ರೀಯ ರೈತ ದಿನಾಚರಣೆ, ಫಲಶ್ರೇಷ್ಠ ರೈತರಿಗೆ ಪ್ರಶಸ್ತಿ ಪ್ರದಾನ ಹಾಗೂ ತೋಟಗಾರಿಕೆ ಮೇಳದ ಸಮಾರೋಪ ಸಮಾರಂಭ ಜರುಗಿತು.
ಆ ಒಂದು ದೃಷ್ಟಿಯಿಂದ ಇವತ್ತು ನಾನು ಹೆಚ್ಚು ಬೇಳೆಯನ್ನು ತೆಗೆದುಕೊಳ್ಳಲಾರ್ದೆ ಇವತ್ತು ಬಹುಶಃ ವಿಶೇಷವಾಗಿ ಬೇಕಾಗಿರ್ತಕ್ಕಂಥ ಸಬ್ಸಿಡಿ ಮೂಲಕ ಇವತ್ತು ನಿಮ್ಮ ಒಳ್ಳೆಯ ಫಲವತ್ತಾಗಿರ್ತಕ್ಕಂಥ ನಿಮಗೆ ಬೇಕಾಗಿರ್ತಕ್ಕಂಥ ಯಂತ್ರೋಪಕರಣಗಳಾಗಿರ್ಬೋದು, ಇವತ್ತು ಬೀಜ ಗೊಬ್ಬರ ಆಗಿರ್ಬೋದು, ಇವೆಲ್ಲವೂ ಕೊಡ್ತಕ್ಕಂಥ ಇವತ್ತು ನೀರಾವರಿ ಕೆಲಸಗಳಾಗಿರ್ಬೋದು, ಇವತ್ತು ನಮ್ಮ ಹೀಗೆ ಇವತ್ತು ಕರ್ನಾಟಕ ರಾಜ್ಯ ಇರ್ಬೋದು, ನಮ್ಮ ದೇಶದ
ಸಮಾರಂಭವನ್ನು ಲೋಕೋಪಯೋಗಿ ಇಲಾಖೆಯ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಎಲ್ಲದರಲ್ಲೂ ಸ್ಪರ್ಧೆ ಮಾಡಬೇಕಾಗಿದೆ. ಅದು ಮಾರುಕಟ್ಟೆ ಇರ್ಬೋದು, ಹೊಸ ತಳಿ ಅಥವಾ ಕಡಿಮೆ ಭೂಮಿಯಲ್ಲಿ ಹೆಚ್ಚು ಬೆಳೆಯುವಾಗ ನಮ್ಮ ಮುಂದಿರುವ ಸವಾಲುಗಳನ್ನು ನಾವು ಸ್ವೀಕರಿಸಲೇಬೇಕಾಗಿದೆ.
ಎಲ್ಲ ಪ್ರಶಸ್ತಿ ಪುರಸ್ಕೃತ ರೈತರಿಗೆ ತಮ್ಮೆಲ್ಲರಿಂದ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಸ್ವಾಗತವನ್ನು ಕೋರೋಣ.
ಅದಕ್ಕೆ ನಾವು ಕೂಡ ತಯಾರಾಗಬೇಕು. ಇದರಿಂದ ಬೇರೆ ದೇಶಗಳ ಜೊತೆ ಸ್ಪರ್ಧೆಗೆ ಇಳಿಯಲು ಸಾಧ್ಯವಾಗುತ್ತದೆ ಎಂದರು.
ಎಲ್ಲ ಪ್ರಶಸ್ತಿ ಪಡೆದ ರೈತರಿಗೆ, ಸಾಧಕರಿಗೆ ನಮ್ಮೆಲ್ಲರ ವತಿಯಿಂದ ಜೋರ ನೀಡಿದ ಗಣ್ಯರಿಗೆ ಹಾಗೂ ಸ್ವೀಕರಿಸಿದ ಎಲ್ಲ ಪ್ರಗತಿಪರ ರೈತ ಬಂಧುಗಳಿಗೆ.
ಇದೇ ಸಂದರ್ಭದಲ್ಲಿ ಸಂಸದ PC ಗದ್ದಿಗೌಡರು ಮಾತನಾಡಿ, ರೈತರಿಗೆ ಅವರ ಶ್ರಮಕ್ಕೆ ತಕ್ಕಂತೆ ಉತ್ಪಾದನೆ ಬಂದು ಅವರ ಆದಾಯ ಮಟ್ಟ ಹೆಚ್ಚಾಗಬೇಕಾಗಿದೆ. ವಿಶ್ವವಿದ್ಯಾಲಯದ ಹೊರತಂದ ವಿನೂತನ ತಂತ್ರಜ್ಞಾನದ ಮೂಲಕ ಹೊಸ ಮಾದರಿಯ ತಳಿಗಳನ್ನು ಮಾಹಿತಿಯನ್ನು ಪಡೆದುಕೊಂಡು ಕೃಷಿ ಮತ್ತು ತೋಟಗಾರಿಕೆಯಲ್ಲಿ ಉತ್ತಮ ಬೆಳೆ ಬೆಳೆಯಲು ಮುಂದಾಗಬೇಕು ಎಂದು ರೈತರಿಗೆ ಕರೆ ನೀಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಗದಗದ ನಂದಿವೇರಿ ಸಂಸ್ಥಾನ ಮಠದ ಶಿವಕುಮಾರ್ ಶ್ರೀಗಳು ವಹಿಸಿದ್ದರು.
ಮುಂದೆ ಹಂಚಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ವಿಧಾನ ಪರಿಷತ್ತಿನ ಶಾಸಕರಾದಂಥ ಹನುಮಂತ್ ನಿರಾಣಿ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಶಿಧರ್ ಕುರೇರ್, ಧಾರವಾಡ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ PL Patil, ತೋಟಗಾರಿಕೆ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿರುವಂಥ ಡಾಕ್ಟರ್ ವಿಷ್ಣುವರ್ಧನ್ ಸೇರಿದಂತೆ ತೋಟಗಾರಿಕೆಯ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿ ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ.
ಇದೇ ಸಮಯದಲ್ಲಿ 8 ಜಿಲ್ಲೆಯ ಫಲಶ್ರೇಷ್ಠ ರೈತರಿಗೆ ಪ್ರಶಸ್ತಿ ಪ್ರದಾನ ನೆರವೇರಿಸಲಾಯಿತು.
ಆಗ್ಲಿಕ್ಕಿಲ್ಲ. ಆದರೆ ನಾವು ವಿಶೇಷವಾಗಿ ಇವತ್ತು ಆ ಒಂದು ರಾಸಾಯನಿಕ ಗೊಬ್ಬರದ ಮೇಲೆ ಅವಲಂಬನೆ ಆದರೆ ಇವತ್ತು ಒಂದು ಕಡೆ ನಾವು ಭೂಮಿಯ ಫಲವತ್ತತೆಯನ್ನು ಕಳೆದುಕೊಳ್ತೇವೆ, ನಮಗೆ ಒಳ್ಳೆಯ ಆಹಾರ ಪದಾರ್ಥವನ್ನು ಕೂಡ ಬೆಳೀಲಿಕ್ಕೆ ಆಗೋದಿಲ್ಲ. ಆ ಒಂದು ದೃಷ್ಟಿಯಿಂದ ಇವತ್ತು ಸಾಕಷ್ಟು ವಿಚಾರಗಳನ್ನು ಇವತ್ತು ವಿಶೇಷವಾಗಿ ಇವತ್ತೇನು ಹೊಸದಾಗಿ ಇವತ್ತು ನಮ್ಮ ತಂತ್ರಜ್ಞಾನವನ್ನು ಬಳಸಿ ಇವತ್ತು ಏನು ನಿಮಗೆ ಹೆಚ್ಚು ಆದಾಯ ಬರ್ತಕ್ಕಂಥ ಬೆಳೆಗಳಿಗೆ ಇವತ್ತು ಏನು ಅವರು ಅದರ ಬಗ್ಗೆ ವಿಚಾರವನ್ನು ಅಧಿಕಾರಿಗಳಿಗಾಗಲೇ ತಿಳಿಸಿದ್ದಾರೆ. ತಮ್ಮ ಅನುಭವಕ್ಕೂ ಕೂಡ ಇರ್ತಾ ಇದೆ. ಆದರೆ ಒಂದು ನಮ್ಮ ಏನು ದಿನನಿತ್ಯದ ಚಟುವಟಿಕೆಗಳಲ್ಲಿ ಇವತ್ತು ನಾವು ಬದಲಾವಣೆ ಮಾಡಿಕೊಳ್ತಕ್ಕಂತಹ ಸಂದರ್ಭದ ಸಲುವಾಗಿ ನಾವು ಹೆಚ್ಚು ಆಸಕ್ತಿಯನ್ನು ವಹಿಸ್ತಾ ಇಲ್ಲ. ಆ ಒಂದು ದೃಷ್ಟಿಯಿಂದ ಬಹುಶಃ ಇಲ್ಲೆಲ್ಲ ನಮ್ಮ ರೈತರು ಬಂದಿದ್ದಾರೆ. ಇವತ್ತು ನಮ್ಮ ರೈತರು ಬಹಳಷ್ಟು ಚಿಂತನೆಯನ್ನು ಮಾಡ್ತಾರೆ, ಏನು ನಮ್ಮ ಮಕ್ಕಳಿಗೆ.
ಬೀದರು ಇಲ್ಲಿವರೆಗೆ ಆಯಾ ಭಾಗದ ರೈತರು ಸಾಧನೆ ಮಾಡಿದ್ರು ನಮಗೆಲ್ಲ ಹೆಮ್ಮೆಯ ವಿಷಯ. ಈಗೆಲ್ಲ ನಾವು ಎಲ್ಲದರಲ್ಲಿ ಸ್ಪರ್ಧೆ ಮಾಡಬೇಕಾಗಿದೆ. ಅದು ಮಾರುಕಟ್ಟೆ ಇರ್ಬೋದು, ಹೊಸ ತಳಿಗಳಿರ್ಬೋದು, ಅಥವಾ ಕಡಿಮೆ ಭೂಮಿಯಲ್ಲಿ ಹೆಚ್ಚು ಬೆಳೆಗಳನ್ನು ಇವತ್ತು ಮಾಡಲಿಕ್ಕೆ ನಮ್ಮ ಮುಂದಿರುವಂಥ ಸವಾಲುಗಳನ್ನು ನಾವು ಇವತ್ತು ಸ್ವೀಕಾರ ಮಾಡಬೇಕಾಗಿದೆ. ಅದಕ್ಕೆ ನಾವು ಕೂಡ ತಯಾರಾಗಬೇಕಾಗಿದೆ. ತಂತ್ರಜ್ಞಾನ ಇರ್ಬೋದು, ಹೊಸ ಹೊಸ ತಳಿಗಳಿರ್ಬೋದು, ಈಗೆಲ್ಲ ನಾವು ಇವತ್ತು ಅಣಿಯಾದರೆ ಮಾತ್ರ ನಾವು ಜಗತ್ತಿನ ಬೇರೆ ದೇಶಗಳ ಜೊತೆ ಇವತ್ತು ಸ್ಪರ್ಧೆ ಮಾಡಲಿಕ್ಕೆ, ಕಾಂಪಿಟಿಷನ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭ ಹೇಳುತ್ತಾ.
ರಾಜ್ಯದಲ್ಲಿ 569 ಬಾರ್ ಅಂಡ್ ರೆಸ್ಟೋರೆಂಟ್ಗಳ ಪರವಾನಗಿಯನ್ನು ಈ ಹರಾಜು ಪ್ರಕ್ರಿಯೆ ನಡೆಸಲಾಗುವುದು ಎಂದು ಅಬಕಾರಿ ಇಲಾಖೆಯ ಜಂಟಿ ಆಯುಕ್ತರಾಗಿರುವಂಥ ಫಕೀರಪ್ಪ ಚಲವಾದಿ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಅಬಕಾರಿ ಇಲಾಖೆಯಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಬಾಗಲಕೋಟೆಯ ಜಿಲ್ಲೆಯಲ್ಲಿ 8 ಲೈಸೆನ್ಸ್ಗಳನ್ನು ಹರಾಜು ಮಾಡಲಾಗುವುದು. ಅದರಲ್ಲಿ ಬಾಗಲಕೋಟೆ 2, ಬೀಳಗಿ 1, ಹುನಗುಂದ 2, ಜಮಖಂಡಿ 1, ಮುಧೋಳ್ 1, ಬಾದಾಮಿ 1. ಚಿಲ್ಲರೆ ಮದ್ಯ ಮಾರಾಟ, ಬಾರ್ ಮತ್ತು restaurant, lodge, bar and restaurant ಅಂಗಡಿಗಳನ್ನು ನೀಡಲಾಗುವುದು. ಬಾದಾಮಿಗೆ ಎಸ್ಟಿ ಮೀಸಲಾತಿ ಇದ್ದರೆ ಉಳಿದ ತಾಲೂಕುಗಳಿಗೆ ಸಾಮಾನ್ಯವಾಗಿದೆ ಎಂದರು. ಬಿಡ್ ಮೂಲಕ ಹರಾಜು ಪ್ರಕ್ರಿಯೆ ನಡೆಸಲಾಗುವುದು. 90 ಲಕ್ಷಕ್ಕೂ ಅಧಿಕ ಹಣವನ್ನು ಬಿಡ್ ಮಾಡುವ ಮೂಲಕ ಪ್ರಾರಂಭಿಸಬೇಕು ಎಂದು ತಿಳಿಸಿದರು. 5 ವರ್ಷದ ಅವಧಿವರೆಗೆ ಲೈಸೆನ್ಸ್ ಇದ್ದು, ಈಗಾಗಲೇ 6 ತಿಂಗಳ ನಂತರ ತಡವಾಗಿ ಹರಾಜು ಪ್ರಕ್ರಿಯೆ ನಡೆದಿದ್ದು, ಇದೇ ಮೊದಲ ಬಾರಿಗೆ ರಾಜ್ಯಾದ್ಯಂತ ಪರವಾನಗಿಯ ಈ ಹರಾಜು ಮೂಲಕ ನಡೆಸುತ್ತಿರುವುದು ವಿಶೇಷವಾಗಿದೆ ಎಂದು ತಿಳಿಸಿದರು.
ವಿಜಯಪುರ ಮತ್ತು ಬಾಗಲಕೋಟೆ ಎರಡೂ ಜಿಲ್ಲೆ ಸೇರಿ ನಾವು ಇಲ್ಲಿ ಬಿಡ್ಡರ್ಸ್ಗೆ ಮತ್ತು ಯಾರ್ಯಾರು ಇಂಟ್ರೆಸ್ಟೆಡ್ ಇದಾರಲ್ಲ ಅವ್ರಿಗೆ ನಾವು ಒಂದ್ ದಿವಸ ಟ್ರೈನಿಂಗ್ ಕಂಡಕ್ಟ್ ಮಾಡ್ತೇವೆ, physical as well as online.
ಬೆಳಗ್ಗೆಯಿಂದ
ಅವ್ರಿಗೆ ಪ್ರಾತ್ಯಕ್ಷಿಕೆ ಅಂತ ಹೇಳ್ತಾರಲ್ಲ, ಅದನ್ನ ಅವ್ರಿಗೆ ಕೊಡ್ತಾ ಇದ್ದೇವೆ. ಅದು ಟ್ರೈನಿಂಗ್ ಆದಮೇಲೆ, ಈ ಬಿಡ್ಡರ್ಸ್ಗೆ ಟ್ರೈನಿಂಗ್ ಆದಮೇಲೆ ಅದು ಲೈವ್ ಬಿಡ್ಡಿಂಗ್ ಸ್ಟಾರ್ಟ್ ಆಗೋದು 13/1/26ರಿಂದ 20/1/26ರವರೆಗೆ.
Live bidding. So
ಅದರಲ್ಲಿ ಬಾಗಲಕೋಟೆ 16ನೇ ತಾರೀಕಿದೆ.
16ನೇ ತಾರೀಕಿದೆ. ಇದು ಹೆಂಗಿದೆ ಅಂತಂದ್ರೆ ನೋಡಿ, ಈ ಅನೆಕ್ಷರ್ 4Aದಲ್ಲಿ ಬಿಡ್ಡಿಂಗ್ ಸ್ಟಾರ್ಟ್ ಆಗೋದು 13ನೇ ತಾರೀಕಿನಿಂದ ಸ್ಟಾರ್ಟ್ ಆಗುತ್ತೆ. ನಿಮ್ ಬಾಗಲಕೋಟೆದು ಬಿಡ್ಡಿಂಗ್ ಯಾವ ಡೇಟ್ ಇದೆ ಅಂತಂದ್ರೆ 16/1/26ರಂದು, 16/1/26ರಂದು.
ಮಧ್ಯಾಹ್ನ.
ನಿಮ್ದು ಸ್ಲಾಟ್ ಯಾವಾಗ ಇದೆ ಅಂದ್ರೆ 3 PM ದಿಂದ 5 PM ವರೆಗೆ ಲೈವ್ ಬಿಡ್ಡಿಂಗು ಸ್ಟಾರ್ಟ್ ಆಗಿರ್ತದೆ ಆನ್ಲೈನ್ ನಲ್ಲಿ. ಯಾವ ತಾರೀಕಿಗೆ? 16/1/26, ಟೈಮಿಂಗು 3ರಿಂದ 5ರವರೆಗೆ.
ಮಧ್ಯಾಹ್ನ.
ಡ್ಯೂರಿಂಗ್ that time ಬಿಡ್ಡರ್ಸು ಅವರು ಕೋಟ್ ಮಾಡ್ಬೇಕಾಗುತ್ತೆ. ಏನು ಅಂತಂದ್ರೆ they have to start from the base price, and ಯಾರು ಅದನ್ನ ಬಿಡ್ಡಿಂಗ್ ಹೆಚ್ಚು ಮಾಡ್ತಾರಲ್ಲ ಅವರು ಮಿನಿಮಮ್ 2 ಲ್ಯಾಕ್ಸ್ ರೈಸ್ ಮಾಡಬೇಕು. ಮಿನಿಮಮ್ 2 ಲ್ಯಾಕ್ಸ್. 50,000 ಮಾಡಿದೆ, 10,000 ಮಾಡಿದೆ, 101 ಮಾಡಿದೆ ಅನ್ನೋಂಗಿಲ್ಲ. ಅರ್ಥ ಆಯ್ತಾ? ಹಾಗೆ ಮಾಡಬೇಕು.
ಆ 2 ಲ್ಯಾಕ್ಸ್ಗೆ 8 ಮಿನಿಟ್ಸ್ ಟೈಮಿಂಗ್.
ಓಕೆ, ಈಗ ಒಬ್ಬ ಬಿಡ್ಡರಿಂದ ಇನ್ನೊಬ್ಬ ಬಿಡ್ಡರ್ಗೆ 8 ಮಿನಿಟ್ಸ್, 2 ಅವರ್ಸ್ ಟೈಮ್ ಇರ್ತದಲ್ಲ, 8 ಮಿನಿಟ್ಸ್ ಅದು ಆನ್ಲೈನ್ ನಲ್ಲಿ ನಡೀತಾ ಇರ್ತದೆ. ಇದನ್ನೆಲ್ಲ ನಡೆಸಿಕೊಡೋರು ಯಾರು ಅಂತಂದ್ರೆ ಯಾವ್ದಾದ್ರು BM ಅಲ್ಲ ಅಲ್ಲ ಅಲ್ಲ, MS ಹಾ ಹಾ MSTC.
MSTC ಇಲ್ಲಿದೆ.
ಈ ಆಕ್ಷನ್ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿ without any flaws, without any mistakes ಮಾಡಕ್ಕೆ ಇದನ್ನ ಒಂದು ಏಜೆನ್ಸಿ ಕೊಟ್ಟಿದ್ದಾರೆ. It is a central government agency, it is called as MSTC. 90 ಇದೆನಾ? ಹಾ, ಎರಡು ಬದಾಮಿದು 80 ಇದೆ, ಬಾಗಲಕೋಟೆದು 90 ಲಕ್ಷ ಇದೆ, ಬೀಳಗಿದು 70 ಲಕ್ಷ ಇದೆ, ಹುನಗುಂದದ್ದು 90 ಲಕ್ಷ ಇದೆ, ಅಂಡ್ ಜಮಖಂಡಿದು 90 ಲಕ್ಷ ಇದೆ, ಮುಧೋಳ್ದು 90 ಲಕ್ಷ ಇದೆ. ಬೀಳಗಿದು ಮಾತ್ರ 70 ಲ್ಯಾಕ್ಸ್ ಇದೆ. ಉಳಿದಿದ್ದು ಎಲ್ಲ 90 ಮತ್ತು ಬದಾಮಿದು 80, 70, 80, 90 ನಿಮ್ಮ ಜಿಲ್ಲೆಗೆ ಬೇಸ್ ಪ್ರೈಸ್ ಇರೋದು. ಸೊ ಈ ಬೇಸ್ ಪ್ರೈಸ್ ಏನಿದೆ ಅಲ್ಲ, ಇದ್ರ ಮೇಲೆ ಇವರು ಕೋಟ್ ಮಾಡ್ಬೇಕಾಗುತ್ತೆ. ಅದನ್ನ ಕೆಳಗಡೆ ಕೋಟ್ ಮಾಡೋಂಗಿಲ್ಲ. ಓಕೆ.
ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಹೆಸರು ಹಾಗೂ ಕೆಲಸದ ದಿನಗಳು ಬದಲಾವಣೆ ಮಾಡುತ್ತಿರುವ ಕೇಂದ್ರ ಸರ್ಕಾರದ ಕ್ರಮವನ್ನು ಖಂಡಿಸಿ ಕಾಂಗ್ರೆಸ್ ಪಕ್ಷದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಬಾಗಲಕೋಟೆಯ ನವನಗರದ ಜಿಲ್ಲಾಡಳಿತ ಭವನ ಎದುರು ಕಾಂಗ್ರೆಸ್ ಪಕ್ಷದ ಶಾಸಕರು ಹಾಗೂ ಪಕ್ಷದ ಉಸ್ತುವಾರಿ ವಹಿಸಿಕೊಂಡಿರುವಂತಹ ಮುಖಂಡರು ಮತ್ತು ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಹಾಗೂ ಪ್ರಧಾನಮಂತ್ರಿ ಮೋದಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಮಯದಲ್ಲಿ ಪ್ರಮುಖ ಮುಖಂಡರು ಮಾತನಾಡಿ, ಯೋಜನೆಗೆ ಮಹಾತ್ಮ ಗಾಂಧೀಜಿ ಅವರ ಹೆಸರು ಬದಲಾವಣೆ ಮಾಡುತ್ತಿರುವುದು ಖಂಡಿಸಿದರು. ಇದೇ ಸಮಯದಲ್ಲಿ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ವತಿಯಿಂದ ಜಿಲ್ಲಾಡಳಿತ ಭವನ ಎದುರು ಪ್ರತಿಭಟನೆ ನಡೆಸಲಾಯಿತು.
ಕಾಂಗ್ರೆಸ್ ಪಕ್ಷದ ಮುಖಂಡರು ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅವರನ್ನು ಬೆಂಬಲಿಸಿದರು. ಜಿಲ್ಲೆಯ ವಿವಿಧ ಪ್ರದೇಶಗಳಿಂದ ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸಿ ಕೇಂದ್ರ ಸರ್ಕಾರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಮುಖಂಡರು ಮಾತನಾಡಿ, ನರೇಗಾ ಯೋಜನೆ ಬದಲಾವಣೆ ಮಾಡುವ ಉದ್ದೇಶ ಹೊಂದಿರುವಂತಹ ಕೇಂದ್ರ ಸರ್ಕಾರ ಹಿಂದಕ್ಕೆ ಪಡೆಯಬೇಕು, ಇಲ್ಲವಾದಲ್ಲಿ ರಾಷ್ಟ್ರಾದ್ಯಂತ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಗ್ರಾಮೀಣ ಮಹಿಳೆಯರಿಗೆ ಅನ್ಯಾಯ ಮಾಡಿರುವಂತ ಈ ಯೋಜನೆಯನ್ನು ಪ್ರತಿಭಟಿಸುವುದಕ್ಕಾಗಿ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯಲ್ಲಿ ವಿನಾಕಾರಣ ನೆಹರು ಕುಟುಂಬ, ಗಾಂಧಿ ಕುಟುಂಬವನ್ನ ತೊಡಗಿಸುವುದಷ್ಟೆಲ್ಲ ಕೋರ್ಟ್ನವರು ಛೀಮಾರಿ ಹಾಕಿದ್ದಾರೆ ಇವತ್ತು ಬಿಜೆಪಿ ಸರ್ಕಾರಕ್ಕೆ. ಅದನ್ನು ಪ್ರತಿಭಟನಾರ್ಥವಾಗಿ ನಾವೆಲ್ಲರೂ ಸೇರಿದ್ದೇವೆ. ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಭಾಗಿಯಾಗಿದ್ದಾರೆ. ಇದು ಎಲ್ಲಿವರೆಗೆ ನಮ್ದು ನರೇಗಾ ಸ್ಕೀಮು ನಾವು ಮೊದಲಿದ್ದಂಗ ಆಗುವವರೆಗೂ ನಾವು ಹೋರಾಟ ಮುಂದುವರಿಸ್ತೀವಿ. ನಮ್ಮ ಸರ್ಕಾರ ಇದಕ್ಕೆ ಯಾವ ಕಾರಣಕ್ಕೂ ಬೆಂಬಲ ನೀಡುವುದಿಲ್ಲ. ಇದು ಬಹಳ ಅನ್ಯಾಯ ಆಗಿದೆ ಬಡವರಿಗೆ. ಅದನ್ನು ದೇಶದಲ್ಲಿ ಸ್ವಾತಂತ್ರ್ಯ ತಂದು ಕೊಟ್ಟವರು ಮಹಾತ್ಮ ಗಾಂಧಿಯವರು. ಅವಾಗ ಗೋಡ್ಸೆ ಕೊಂದ, ಈಗ ಮತ್ತೆ ಮೋದಿಯವರು ಕೊಲ್ಲಿಕ್ಕೆ ಹತ್ತಿದ ಕೊಂದ್ರಿ ಮೋದಿಯವರು ಹೆಸರು ಚೇಂಜ್ ಮಾಡಿ. ಇದು ಅವರ ದೇಶಕ್ಕೆ ಸ್ವಾತಂತ್ರ್ಯ ಅವ್ರು ತಂದು ಕೊಟ್ಟಿರ್ಲಿಕ್ಕಂದ್ರೆ ಮೋದಿಯವರು ಎಲ್ಲಿ ಪ್ರಧಾನಮಂತ್ರಿ ಹಾಕಿದ್ರು? ಇದನ್ನ ಅರ್ಥ ಮಾಡ್ಕೋ ಶಹಾ ಮೋದಿ ಅವರು ಕೇವಲ ಜಾತಿ ಮತ್ತು ಮೋಸದ ಮುಖಾಂತರ ದೇಶ ಆಳ್ಲಿಕ್ಕೆ ಹತ್ತಿದ್ದಾರೆ. ಇವನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದೇಶ ಆಳ್ಲಿಕ್ಕೆ ಹತ್ತಿಲ್ಲ. ಇದನ್ನ ಖಂಡನೆ ಮಾಡ್ತೇನೆ.
ಸರ್, ಈಗ 100 ಇದ್ದಿದ್ದು 125 ಜನರಿಗೆ ಕೊಡ್ತಾ ಇಲ್ಲ ಅಂತ ಅವರು ಹೇಳ್ಕೊಂಡಿದ್ದಾರೆ ಸರ್.
ನಮ್ ನೂರಲ್ಲ, ನೂರಕ್ಕಿಂತ ಹೆಚ್ಚು ಮಾಡಿದ್ರು ನಮ್ಮವರು. ಹಿಂದ್ ನರೇಗಾ ಇದ್ರೊಳಗೆ ಯೋಜನೆ 150 ಮಾಡಿದ್ರು, 150 ಮಾಡಿದ್ರು.
150 ಮಾಡಿದ್ವಿ ಸರ್. ಹೌದು, ಈಗ ಕಡಿಮೆ ಮಾಡಿದ್ವಿ.
ಇದನ್ನ ಕಡಿಮೆ ಮಾಡಿದ್ರು ಈಗ ಅವರು.
ಅಂದ್ರೆ ಈಗ ಸೆಂಟ್ರಲ್ ಗೌರ್ಮೆಂಟ್ 60%, ಸ್ಟೇಟ್ ಗೌರ್ಮೆಂಟ್ 40%.
ಅವಾಗ 90% ಸೆಂಟ್ರಲ್ ಗೌರ್ಮೆಂಟ್ ಇತ್ತು, 10% ಅಷ್ಟೇ ಇವತ್ತು ರಾಜ್ಯ ಸರ್ಕಾರದವ್ರು ಕೊಡ್ತಿದ್ರು. ಇದು ರಾಜ್ಯದ ಮೇಲೆ ಆರ್ಥಿಕ ಹೊರೆ ಬೀಳುವುದಿಲ್ವಾ? ಎಲ್ಲನೂ ಇವತ್ತು ರಾಜ್ಯದ ಮೇಲೆ ಭಾರ ಹಾಕಿ, ಆರ್ಥಿಕ ಹೊರೆಯನ್ನು ಹಾಕಿ ಚಂದಂಗ್ ಕೇಂದ್ರದೊಳಗೆ ಆಡಳಿತ ಮಾಡ್ಲಿಕ್ಕೆ ಮೋಸದ ಮುಖಾಂತರ. ಇದು ಕರಾಳ ಆಡಳಿತ. ಇಂಥ ಆಡಳಿತ ದೇಶದ ಮುಂದೆ ಎಂದೂ ಬರಬಾರ್ದು ಅಂತ ತಿಳ್ಕೊಂಡು ನಾ ಜನರಲ್ಲಿ ವಿನಂತಿ ಮಾಡ್ಕೋತೀನಿ.
ಅದು ಈಗ ಜಿ ರಾಮ್ಜಿ ಅಂತ ನೇಮ್ ಚೇಂಜ್ ಮಾಡಿದ್ದಕ್ಕೆ ಅದ್ರ ಬಗ್ಗೆ ನೀವು?
ನೋಡ್ರಿ, ಮಹಾತ್ಮ ಗಾಂಧಿ ಒಬ್ಬ ಸತ್ಯ ಅಹಿಂಸೆ ಮೇಲೆ ಜಗತ್ತಿನೊಳಗನ ಸ್ವಾತಂತ್ರ್ಯ ತಂದು ಕೊಟ್ಟವ್ರು ನಮ್ಮ ದೇಶಕ್ಕೆ. ಅವರ ಹೋರಾಟ ಮಾಡಿ ಸ್ವಾತಂತ್ರ್ಯ ತಂದು ಕೊಟ್ಟಿರ್ಲಿಕ್ಕಂದ್ರೆ ಈ ಮೋದಿಯಲ್ಲಿ ಪ್ರಧಾನಮಂತ್ರಿ ಹಾಕಿದ್ರು, ನಾವೆಲ್ಲಿ MLA ಹಾಕಿದ್ದೀವಿ.
ಮೋದಿ ಶಹಾ ಎಲ್ಲಿ ಮಂತ್ರಿ ಹಾಕಿದ್ರು? ಇದನ್ನ ಕನಿಷ್ಠ ಅರ್ಥ ಮಾಡ್ಕೋಬೇಕಲ್ಲ. ಯಾರಿಗೆ ಮಹಾತ್ಮ ಜಗತ್ನೊಳಗ ಒಬ್ಬನೇ ಒಬ್ಬ ಮಹಾತ್ಮ ಗಾಂಧಿ, ಅವ್ರನ್ನ ಬಿಟ್ಟು ಯಾರೂ ಮಹಾತ್ಮ ಅನ್ಸ್ಕೊಂಡಿಲ್ಲ. ಅಂತವ್ರನ್ನ ಎರಡನೇ ಬಾರಿ ಕೊಲೆ ಮಾಡ್ತಾರೆ. ಇದಕ್ಕೆ ನಾಚಿಕೆಗೇಡಿ ಕೆಲಸ ಏನಿದೆ ಹೇಳಿ ನೀವು.
महात्मा गांधी जी का नाम को ये लोग बदल दिया, ये गलत है। महात्मा गांधी जी को नाम को वापस लेके आने तक हम सारा रैतुलु लोग ये मनरेगा का कूली सब मिलके हम लड़ाई लड़ेगा। ये लड़ाई सब विलेज तक लेके जाऊंगा। ये स्कीम को पूरा 100% फंडिंग सेंट्रल गवर्नमेंट देने तक, ये स्कीम का महात्मा गांधी जी नाम वापस लेके आने तक हम लड़ाई ये सारा जगह को लेके जाएगा।
सर, वो जी राम जी वो को चेंज करो इस।
नहीं, जी राम जी हमको बोलने के लिए भी नहीं आती है। तो राम हम भी मानते हैं, भगवान है, हमारा भगवान है। राम महात्मा गांधी जी हाथ में है तो वो भगवान श्री राम है। राम आजकल भाजपा का हाथ में है तो बहुत दिक्कत है। जाति का नाम पे, रिलीजियस का नाम पे, धर्म का नाम पे लोग को टूटने के लिए काम और चोरी का काम भाजपा ने कर रहे। ये सब रायतुलु लोग, महिला ताई लोग, सब लोग सड़क पे आके लड़ाई लड़ रहे। ये लड़ाई कैसे वो तीन रायतुलु स्कीम को वापस ले लिया ये भाजपा, ऐसे ये नाम भी बदलना चाहिए। 100% फंडिंग सारा राज्य को भी देना चाहिए। उस समय तक सब लोग नहीं छोड़ूंगा उनको। Thank you.
ಎಲ್ಲರಿಗೂ ನಮಸ್ಕಾರ. ನಾನು ಮೀನಾಕ್ಷಿ ಬಾದಾಮಿ ಅಂತ ನೀಲ್ಗುಂದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಮೇಟಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮಗ ನರೇಗಾ ಯೋಜನೆ ಇದನ್ನ ಬಂದ್ ಮಾಡ್ಸಿದ್ರ ನಮ್ಮ ಪ್ರತಿಯೊಬ್ಬರ ಮಹಿಳೆಯರ ಮೇಲೂ ಹೊಟ್ಟಿ ಮೇಲೆ ಹೊಡ್ದಂಗ ಆಕತಿ. ಯಾಕಂದ್ರ ಈಗ ಮನೆ ಯಜಮಾನ್ರು ಕುಡಿತಿರ್ತಾರ, ನಾವ್ ಸ್ವಂತ ಜೀವನ ಮಾಡ್ಬೇಕಂದ್ರ ಈ ಉದ್ಯೋಗ ಖಾತ್ರಿ ಯೋಜನೆ ನಮಗ್ ತುಂಬಾ ಅನುಕೂಲಕರವಾಗಿದೆ. ಇವತ್ತ ನಮ್ಮ ಮನೆಯಾರು ದುಡಿಲಿಕ್ಕಂದ್ರ ನಾವು ದುಡಿದು ತಿನ್ನುವಷ್ಟು ಸೌಲಭ್ಯ ನಮಗಿದೆ. ಮತ್ ಇದನ್ನ ಕಸ್ಕೊಂಡ್ರ ಅಂದ್ರ ಬಡವ ಕೂಲಿ ಕಾರ್ಮಿಕರು ವಲಸೆ ಹೋಗುವಂಗಾಕತಿ. ವಲಸೆ ಊರ್ ಬಿಟ್ಟು ಹೋಗುದಂದ್ರ ಮಕ್ಕಳ ಶಿಕ್ಷಣಕ್ ತೊಂದ್ರೆ ಆಕತಿ. ಹೊಳ್ಳಿ ವಿಕಲಚೇತನರಿಗೆ, ಹೊಳ್ಳಿ ಮತ್ ಇನ್ನೊಂದ್ ಏನಾಕತಿ ಅಂದ್ರ ವಯಸ್ಸಾದವ್ರಿಗೆ, 60 ವರ್ಷ ಆದವ್ರಿಗೆ ಈ ತಂದೆ ತಾಯಿಗೆ ದುಡಾಕ್ ಶಕ್ತಿ ಇರಂಗಿಲ್ಲ. ಅವ್ರನ್ ಬಿಟ್ಟು ಸಣ್ಣ ಮಕ್ಕಳು ಬಿಟ್ಟು ನಾವ್ ಹೋದ್ವಂದ್ರ ಏನಾಕತಿ, ಮಕ್ಕಳ ಶಿಕ್ಷಣಕ್ಕೂ ತೊಂದ್ರೆ ಆಕತಿ. ನಮ್ಗ ಇನ್ನೊಂದ್ ಏನಾಕಲಿ, ನಮ್ಗೆ ಇದನ್ನ ನಮ್ಮ ಮಹಾತ್ಮ ಗಾಂಧೀಜಿ ಯೋಜನೆಯನ್ನ ನಮಗ ಯಾವತ್ತು ನಮಗ ಈ ಮಹಾತ್ಮ ಗಾಂಧಿ ಯೋಜನೆ ಅಂತ ಏನ್ ಬಂದೈತ್ ನೋಡು, ಕಡೆವರೆಗೂ ಯಾರಲ್ಲಿಂತಾನೆ ಇದು ನಮಗ ಕೆಲಸ ಸ್ಟಾರ್ಟ್ ಆಗಿದೆ, ಅವ್ರಲಿಂತಾನೆ ಇದು ನಮಗ ಹಂಗ ಒಂಥರ ಹರಿದು ಹೋಗುವ ನೀರ್ ಆಗ್ಬೇಕು, ಇದು ನಿಂತ ನೀರ್ ಆಗ್ಬಾರ್ದು. ಇವ್ರ ಹಂಗ ಹೇಳ್ತಾರಲ್ಲ, ಕುರ್ಚದ ಮೇಲೆ ಕುತ್ಕೊಂಡ್ ಹೇಳ್ತಾರ. ನಮಗ್ ಯಾವತ್ತಿಗೂ ಯೋಜನೆ ಒಂಥರ ನಮ್ಮ ನಡೀತಾ ಇರ್ಬೇಕು, ಇದು ಹರಿದು ಹೋಗುವ ನೀರ್ ಆಗ್ಬೇಕು, ನಿಂತ ನೀರ್ ಆಗ್ಬಾರ್ದು.
ಈ 125 ಕೊಡ್ತೀನಿ ಅಂತಂದ್ರೆ ಅದ್ರ ಬಗ್ಗೆ.
ಸರ್ ನಮಸ್ಕಾರ, ನನ್ನ ಹೆಸರು ಶಂಕರ್ ಅಂತೇಳಿ, ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆ ಜಿಲ್ಲಾ ಸಂಚಾಲಕ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನ ಏನ್ ಮಾಡಿದೆ ಕೇಂದ್ರ ಸರ್ಕಾರ ಅಂತಂದ್ರೆ ಅದನ್ನೆಲ್ಲ ಕಾನೂನನ್ನ ಬದಲಾವಣೆ ಮಾಡಿದೆ. ನಮ್ಮ ಹೆಸರು ಬದಲಾವಣೆ ಮಾಡಿದೆ ಚಿಂತಿಲ್ಲ, ಕಾನೂನು ಬದಲಾವಣೆ ಮಾಡಿದೆ. ಇವತ್ತು ಜನ ಕೆಲಸ ಕೇಳಿದ್ರೆ ಕೆಲಸ ಕೊಡಂಗಿಲ್ಲ ಅಂತ ಸರ್ಕಾರ. ಅವ್ರ ಪಂಚಾಯತಿ ಅವ್ರು ಯಾವಾಗ ಕೆಲಸ ಕೊಡ್ತಾರೆ ಅವಾಗ ನಾವು ಕೆಲಸ ಮಾಡ್ಬೇಕಂತ. ಮತ್ತು ಸುಗ್ಗಿ ಟೈಮ್ದಾಗ 60 ದಿನ ಕೆಲಸ ಮಾಡೋಂಗಿಲ್ಲ ಅಂತ, ಅದು 125 ದಿನ ಕೆಲಸ ಕೊಡ್ತೀನಿ ಸರ್ಕಾರ ಹೇಳ್ತದೆ. ಇದ್ದು 100 ದಿನ ಸರಿಯಾಗಿ ರೀತಿ ಕೆಲಸ ಕೊಡಕ್ ಆಗ್ತಾ ಇಲ್ಲ. ಈಗ ಜನರಿಗೆ ಮುಟ್ಟಬೇಕಾಗಿದ್ದು 50ರಿಂದ 60 ದಿನ ಮಾತ್ರ ಕೆಲಸ ಮಾಡ್ತಾರೆ ಜನ. ಅದಕ್ಕೆ ಸರ್ಕಾರಕ್ಕೆ ನಾವು ಹೇಳ್ತಾ ಇದೀವಿ, ನೀವ್ ಈಗೇನು ನಿಯಮವನ್ನ ಬದಲಾವಣೆ ಮಾಡಿದ್ರಿ ಅದನ್ನ ಹಿಂದಕ್ಕೆ ತಗೋಬೇಕು ಸರ್ಕಾರ. ಇಲ್ಲಪ್ಪ ಅಂತಂದ್ರೆ ನಾವೆಲ್ಲ ಕೂಲಿ ಕಾರ್ಮಿಕರು ದೇಶಾದ್ಯಂತಲೂ ಕೂಡ ಬೀದಿಗಿಳಿಯುವಂತ ಪರಿಸ್ಥಿತಿ ಬರ್ಬೇಕಾಗ್ತದ. ನಾವು ರಕ್ತವನ್ನು ಕೊಟ್ಟಾದ್ರೂ ನ್ಯಾಯವನ್ನು ಗೆಲ್ತೀವಿ. ಯಾಕಂದ್ರೆ ನಮ್ಮ ತ್ರಾಸ ಆಗ್ತಾ ಇದೆ. ನಾವು ಬಡವರು, ಭೂಮಿ ಇಲ್ಲವರು, ಕಷ್ಟಪಟ್ಟು ದುಡ್ಕೊಂಡ್ ತಿನ್ನುವಂತವ್ರು, ಈ ನರೇಗದಿಂದ ಬದುಕಿ ಬಾಳುವಂತವ್ರು. ನಮ್ಮ ಮಕ್ಕಳಿಗೆ ಶಿಕ್ಷಣ ಕೂಡ ಅನುಕೂಲ ಆಗ್ತಾ ಇದೆ. ಇದು ನಾವು ವಲಸೆ ಹೋಗೋದನ್ನು ಕೂಡ ತಡೆ ಹಿಡಿದಿದ್ದೀವಿ. ನೀವೇನಾದ್ರೂ ಈ ಕಾನೂನು ಬದಲಾವಣೆ ಮಾಡಿಲ್ಲ ಅಂದ್ರೆ ನಾವು ಬುತ್ತಿ ಕಟ್ಕೊಂಡು ಮತ್ತೆ ಗೂಳೆ ಹೋಗ್ಬೇಕಂತ ಪರಿಸ್ಥಿತಿ ಬರ್ತದೆ. ಕೇಂದ್ರ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡಕತ್ತೀವಿ, ನೀವು ಕಾನೂನನ್ನ ಉಲ್ಲಂಘನೆ ಮಾಡಬೇಡ್ರಿ. ಈಗೇನು ನೀವು EBG Ramji ಅಂತ ಏನ್ ಮಾಡಿದ್ರಿ, ಆ ಮಸೂದೆನ ಹಿಂದೆ ತಗೊಂಡ್ಬಿಡ್ರಿ. ಹಿಂದೆ ಮೊದಲು ಏನು MGNRG ಅಂತ ಕಾನೂನು ಇತ್ತು, ಅದೇ ಕಾನೂನನ್ನ ನೀವು ಜಾರಿ ತರಬೇಕಂದು ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕತ್ತೀನಿ. ನಮಸ್ಕಾರ.
ರಾಜ್ಯ ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಕುರ್ಚಿಗಾಗಿ ಕಾಂಗ್ರೆಸ್ನಲ್ಲಿ ಫೈಟ್ ನಡೆಯುತ್ತಿದೆ. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೋ ಅಥವಾ DKಶಿ ಅವರು ಮುಖ್ಯಮಂತ್ರಿ ಆಗುತ್ತಾರೋ ಎಂಬ ಬಗ್ಗೆ ಚರ್ಚೆ ಕಾಂಗ್ರೆಸ್ ಅಲ್ಲಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಬಾಗಲಕೋಟೆಯ ಇಲ್ಲೊಬ್ಬರು ಜ್ಯೋತಿಷಿದ್ದಾರೆ, ಉಲ್ಲಾಸ್ ಜೋಶಿ ಅಂತಿದ್ದಾರೆ. ಅವರು ಜನವರಿ 15ರ ನಂತರ DKಶಿ ಅವರು ಮುಖ್ಯಮಂತ್ರಿ ಆಗುತ್ತಾರೆ ಎಂಬ ಬಗ್ಗೆ ಭವಿಷ್ಯ ಹೇಳಿದ್ದಾರೆ. ಬನ್ನಿ, ಈಗ ಅವರು ನಮ್ಮೊಂದಿಗಿದ್ದಾರೆ. ಯಾವ ಆಧಾರ ಮೇಲೆ DKಶಿ ಅವರು ಜನವರಿ 15ರ ನಂತರ ಸಿಎಂ ಆಗಿ ಅಧಿಕಾರ ಸ್ವೀಕರಿಸುತ್ತಾರೆ ಎಂಬ ಬಗ್ಗೆ ಮಾಹಿತಿ ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ
ಈಗ ನೀವು DKಶಿ ಅವರು ಜನವರಿ 15 ನಂತರ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸ್ತಾರೆ ಅಂತ ಹೇಳಿದ್ರಿ. ನೀವು ಯಾವ ಆಧಾರ ಮೇಲೆ ಹೇಳ್ತೀರಿ? ಯಾವ ರೀತಿಯಿಂದ ಅವರ ಜ್ಯೋತಿಷ್ಯನ ಹೇಳಿದ್ರಿ?
ಸರ್. ನಾನು ಮೊದಲ ಸತತ 20 ವರ್ಷಗಳಿಂದ ಈ ಕಾಮನ್ ಪೀಪಲ್ ಅಂತಂದ್ರೆ ರಾಜಕೀಯ ಮಂದಿಗಿಲ್ಲ, ಕಾಮನ್ ಜನರಿಗೆ ನಾನು ಹೇಳ್ಕೊತಾ ಇದ್ದೀನಿ ಅವ್ರ ಕಷ್ಟ ನಷ್ಟಗಳು, ಸುಖ ದುಃಖಗಳು. ಆಮೇಲೆ ಇದನ್ನ ಹೇಳ್ಬೇಕಂತಂದ್ರೆ ನಾವು ಯಾವುದೋ ಅಮೌಂಟಕ್ಕೆ ಅಕ್ಸೆಪ್ಟ್ ಮಾಡಂಗಿಲ್ಲ. ಜನ ಸೇವೆಯೇ ಜನಾರ್ದನನ ಸೇವೆ ಅಂತ ನಾವು ಮೊದಲಿನಿಂದ ಬಂದೀವಿ. ಅದಕ್ಕೆ ಅವ್ರಿಗೆ ಮುಂದೆ ಪೂಜಾ ಪುನಸ್ಕಾರ ಏನೇನು ಮಾಡ್ಬೇಕೆಲ್ಲ ಹೇಳ್ತೀವಿ. ಇದು DK Shivakumar ಅವರ ಪ್ರಶ್ನೆ ಎದಕ್ಕೆ ಬಂತಂದ್ರೆ, DK Shivakumar sir ಒಮ್ಮೆ ನಾವು TV ನೋಡೋ ಮುಂದೆ ರಾಘವೇಂದ್ರ ಸ್ವಾಮಿ ಮುಂದೆ ಅವ್ರು ಕೂತದ್ದು ಕಂಡು ಬಂತು. ನಾನು ಕೂಡ ರಾಘವೇಂದ್ರ ಸ್ವಾಮಿ ಭಕ್ತ. ಅದಕ್ಕೆ ಅವ್ರದ್ದು ಏನೈತೆ ನೋಡೋದು ಇಂಟ್ರೆಸ್ಟ್ ಬಂತು ನನಗೆ. ಅವಾಗ ನಾವು 101 ಸಲ ಈ ಜಪಮಣಿ ಏನದಲ್ಲ ಇದನ್ನು ಸ್ಮರಣೆ ಮಾಡಿ ನಾವು ಅದನ್ನು ಕೇಳ್ಕೊಂಡಾಗ ಜನವರಿ 15ರ ನಂತರ ಅಥವಾ 15ಕ್ಕೆ DK Shivakumar ಅವರು ಪಟ್ಟ ಇರ್ತಾರ, ಅಂದ್ರೆ ಮುಖ್ಯಮಂತ್ರಿ ಸ್ಥಾನ ಅವ್ರಿಗೆ ದೊರೀತದ ಅಂತ ಕಂಡು ಬಂತ್ರಿ.
ಅಂದ್ರೆ ಸರ್, ಈಗ ನೀವು ಈ ಜಪ ಮಾಡೋದ್ರಿಂದ ನಿಮಗೆ ಯಾವ ರೀತಿಯಿಂದ ವಾಣಿ ಬರುತ್ತಾ ಅಥವಾ ನಿಮಗೆ ಹೇಗೆ ಅದು ಅರ್ಥ ಆಗುತ್ತಾ?
ಸರ್, ನಾನು 30 ವರ್ಷಗಳಿಂದ ರಾಘವೇಂದ್ರ ಸ್ವಾಮಿ ಭಕ್ತ. ನನಗೆ ಎಷ್ಟೋ ಘಟನೆಗಳು ನಡೆದಾವ. ಅವು ಒಮ್ಮೆ ನಾನು ನಿಮ್ಗೆ ಹೇಳ್ತೀನಿ.
ಆ ಘಟನೆಗಳು ನಡೆದಾಗ ಏನಾಗ್ತದ, ಅವ್ರು ಹೇಳಿದ್ದೆಲ್ಲ ಖರೇನೆ ಬಂದಾವ, ಯಾವ ಸುಳ್ಳು ಬಂದಿಲ್ಲ. ಬಾಗಲಕೋಟೆಗೆ ಇಂಥವು ಹಲವಾರು ಉದಾಹರಣೆಗಳು ಅವ. ಇಲ್ಲಿ ಕೋರ್ಟ್ದಲ್ಲಿ 10 ಮಂದಿ ವಕೀಲರು ರೀ, 10 ಮಂದಿ ವಕೀಲರು. ಅವರು ಏನ್ ಮಾಡ್ಲಿಕತ್ತಿದ್ರು ಅಂತಂದ್ರೆ, ಅವರು ಒಂದು ಬಿಸ್ನೆಸ್ ಮಾಡ್ಬೇಕಂತ ವಿಚಾರ ಮಾಡಿದ್ರು. ಅವರು ನನ್ನ ಕಡೆ ಬಂದು ಕೇಳಿದ್ರು, ಅವ್ರ ಹೆಸರು ಬೇಡ, ಆದ್ರೆ ನನ್ನ ಕಡೆ ಬಂದು ಕೇಳಿದ್ರು. ಅವರು ನನ್ನ ಕಡೆ ಬಂದು ಕೇಳಿದಾಗ ಅವ್ರಿಗೆ ಇವರು ಒಬ್ಬರನ್ನ ಪಾರ್ಟ್ನರ್ಶಿಪ್ ಮಾಡ್ಕೋಬೇಡ ಅಂತ ಹೇಳಿದ್ದೆ ನಾ. ಫೋಟೋ ನೋಡಿ, ಫೋಟೋ ಮಾತ್ರ ತೋರಿಸಿದ್ರು ಅವರು, ಪ್ರಾಪರ್ ಗೋಕಾಕ ಅವ್ರ ಫೋಟೋ ತೋರಿಸಿದ್ರು. ನಾ ಅವ್ರು ಮಾಡ್ಕೋಬೇಡ ಅಂದಿದ್ದೆ, ಬಟ್ ಅವ್ರನ್ನ ಮಾಡ್ಕೊಂಡ್ರು. ಅವ್ರು ಮಾಡ್ಕೊಳ್ಳೋಂತಲೇ ಏನಾಗ್ಬಿಡ್ತು, ಅವರು ಇವ್ರದೆಲ್ಲ ರೊಕ್ಕ ತಗೊಂಡು ಬಿಸ್ನೆಸ್ ಲಾಸ್ ಮಾಡಿಬಿಟ್ರು ಅವರು. ಅವಾಗ ಮತ್ತೆ ನನ್ನ ಕಡೆ ಹಿಂದಾಡಿ ಬಂದ್ರು, ಜೋಶಿ ಅವರು ನೀವು ಹೇಳಿದ್ದು ಕರೆಕ್ಟ್ ಅದ, ಅವರು ನಮ್ದು ಬಿಸ್ನೆಸ್ ಲಾಸ್ ಆತು ಅಂತ ಬಂದ್ರು. ಇಂಥವು ಹಲವಾರು ಉದಾಹರಣೆಗಳು ಅವ ರೀ.
ಈಗ ಏನು DKಶಿ ಅವರು ಮುಖ್ಯಮಂತ್ರಿ ಆಗ್ತಾರ ಅಂತ ಹೇಳಿದ್ರು, ಅವರು ಏನು ರಾಘವೇಂದ್ರರ ಭಕ್ತರಾಗಿರೋದ್ರಿಂದ ಆಗ್ತಾರೋ ಅಥವಾ ಅವರ ಭವಿಷ್ಯದಲ್ಲಿ ಅಥವಾ ಅವರ ಏನು ಒಂದು ಈ ಸ್ಥಾನದಲ್ಲಿ ಈ ತರ ಆಗುವಂತ ಮುಂದೆ ಏನು ಗೋಚರ ಕಂಡು ಬಂದಿದೆ ಏನಂತ?
ಸರ್, ಒಂದೇ ಮಾತೇನಂದ್ರೆ ಅವ್ರ ಮಕ್ಕದ ಮೇಲೆ ಕಳ ಚೇಂಜ್ ಆಗಿದೆ ಇವಾಗ. ಯಾಕಂದ್ರೆ ಅವರು ಸರ್ವ ಆಕಾಶಾತ್ ಪತಿತಂ ತೋಯಂ ಯಥಾಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿ ಗಚ್ಚತಿ ಅಂದ್ರೆ ಅವರೊಬ್ರು ದೈವಿ ಸಂಭೂತರ ಕಳೆ ಬಂದದ ಇವಾಗ ಅವ್ರಿಗೆ. ಆಮೇಲೆ ನಾನು ನೋಡಿದಾಗ ಕೂಡ ಅದೇ ರಿಪೀಟ್ ಆಗಿ ಆಗಿ ಅವ್ರು ಆಗ್ತಾರ ಅನ್ನೋದು ಬರ್ಲಿಕ್ಕತ್ತದ. ಆ ಆಧಾರದ ಮೇಲೆ ನಾನು ನಿಮಗೆ ಹೇಳಲಿಕ್ಕತ್ತೇನೆ.
ಅಂದ್ರೆ ಈಗಾಗಲೇ ಅವರು ಹೈಕಮಾಂಡ್ಗೆ ಸಾಕಷ್ಟು ಒಂದು ಒಲಿವು ಕೊಟ್ಟಿದ್ದಾರೆ ಮತ್ತು ಹಿಂದೆ ಏನು ಅವರವರ ಸಿದ್ದರಾಮಯ್ಯ ನಡುವೆ ಮತ್ತು ಇವರ ನಡುವೆ ಅಧಿಕಾರ ಹಂಚಿಕೆ ಬಗ್ಗೆ ಸಹ ಒಂದು ಮಾತುಗಳು ಕೇಳಿ ಬರ್ತದೆ. ಇಷ್ಟಾದ್ರೂ ಸಹ ಇನ್ನೂ ಅವ್ರಿಗೆ ಅಧಿಕಾರ ಸಿಗುವಂತ ಲಕ್ಷಣ ಕಂಡಿದ್ದಿಲ್ಲ. ಈಗ ನೀವು ಹೇಳುವುದರಿಂದ ಅವ್ರಿಗೆ ಅಧಿಕಾರ ಸಿಗುವುದು ಖಚಿತ ಅನ್ಸುತ್ತೆ ಹೇಗೆ?
ಸರ್, ಇದು 100% ಅಂದ್ರೂ ಅಡ್ಡಿ ಇಲ್ಲ. ಯಾಕಂದ್ರೆ ಅವ್ರ ಮಖದ ಮೇಲೆ ಅದೇ ಕಳೆ ಬಂದದ. ಆಮೇಲೆ ಪಕ್ಷದ ಇನ್ನೊಂದು ಏನಂತಂದ್ರೆ ಪಕ್ಷದ ಅಧ್ಯಕ್ಷರಾಗಿ ಜಾರಕಿಹೊಳಿ ಅವರ ಮಖದ ಮೇಲೆ ಕಳೆ ಬಂದದ. ಜಾರಕಿಹೊಳಿ ಅವರು 100% ಅವರು ಕೂಡ ಪಕ್ಷದ ಅಧ್ಯಕ್ಷರಾಗ್ತಾರೆ. DK Shivakumar ಅವರು ಮುಖ್ಯಮಂತ್ರಿ ಪಟ್ಟಕ್ಕೆ ಕೂಡ್ತಾರೆ.
ಈಗ ನೀವು ಸತೀಶ್ ಜಾರಕಿಹೊಳಿ KPCC ಅಧ್ಯಕ್ಷರಾಗ್ತಾರೆ ಅಂತ ಹೇಳಿದ್ರು, ಅದು ಯಾವ ಆಧಾರ ಮೇಲೆ ಹೇಳ್ತೀರಿ, ಹೇಗೆ ಹೇಳ್ತೀರಿ?
ಸರ್, ನಾನು ಮೊನ್ನೆ ಕೂಡಿದಾಗ ಇವರು ಜಾರಕಿಹೊಳಿ ಸರ್ ಮಕಾನು ಬಂತು, ಮತ್ತು DK Shivakumar ಅವ್ರ ಮಕಾನು ಬಂತು. ಯಾಕಂದ್ರೆ ನಾ ಕಣ್ಣು ಮುಂಚೆ ಅನುಷ್ಠಾನಕ್ಕೆ ಹೋದಾಗ ಏನೇನ್ ಆಗ್ತದ ಅನ್ನೋದು ತಿಳುವಳಿಕೆ ಆಗ್ತದ್ರಿ. ಅದು ಪ್ರತಿ ಗುರುವಾರ ಮಾತ್ರ.
ಈಗ ನೀವು DKಶಿ ಅವ್ರ ಮುಖಾನು ನಿಮ್ಗೆ ಜ್ಞಾನದ ಸಂದರ್ಭದಲ್ಲಿ ಬಂತು, ಸತೀಶ್ ಜಾರಕಿಹೊಳಿ ಮುಖಾನು ಬಂತು ಅಂತ ಹೇಳಿದ್ರಿ.
ಹಾ, ಉಳ್ದು
ಆದ್ರ ಈ ಇಬ್ಬರ ನಡುವೆ ಮುಖ್ಯಮಂತ್ರಿ ಪೈಪೋಟಿ ಇತ್ತು, ಈ ಇಬ್ಬರ ನಡುವೆ ಯಾರಾದ್ರೂ ಆಗುವ ಒಂದು ಸಾಧ್ಯತೆ ಇದೆಯೇನು?
ಸರ್, ಇದು DK Shivakumar ಆಗೋದು ಖಂಡಿತ. ಯಾಕಂದ್ರೆ ಮೊನ್ನೆ ನಾ ಅವ್ರನ್ನ ಎರಡು ಬೇರೆ ನೋಡಿದಾಗ ಅವ್ರದೇ ಹೆಸರು ಬಂದದ್ರಿ. ರಾಘವೇಂದ್ರ ಸ್ವಾಮಿಗಳು ನಾನು ಕೇಳ್ಕೊಂಡಾಗ ಅವ್ರದೇ ಹೆಸರು ಬಂದದ್ರಿ.
ಈಗ ನೀವು ಎಷ್ಟು ವರ್ಷದಿಂದ ಈ ಜ್ಯೋತಿಷ್ ಹೇಳುವಂತ ಕೆಲಸ ಮಾಡಿದ್ರಿ, ಮತ್ತೆ ಇಲ್ಲಿವರೆಗೂ ಎಷ್ಟು ಜನಕ್ಕೆ ಹೇಳಿದ್ದೀರಿ?
ಸರ್, ನಾನು ನಮ್ಮ ಮನೆತನ ನಾವು ಜೋಯಿಸರು, ಬಬಲೇಶ್ವರ ಜೋಯಿಸರು. ನಾವು 20 ತಲತಲಾಂತರದಿಂದ ನಮ್ಮ ಮುತ್ತೆಗಳು, ನಮ್ಮ ಅಜ್ಜಂದ್ರು ಎಲ್ಲರೂ ಕೂಡ ಅದನ್ನೇ ಮಾಡ್ಯಾರ. ನಾವು ಕೂಡ ಈಗ ಏನದ ಆದ್ರೆ ಏನು ಇದು ನಮ್ದು ವೃತ್ತಿ ಅಂತ ಮಾಡಿಲ್ಲ, ನಾವು 4 ಜನರಿಗೆ ಉಪಯೋಗ ಆಗ್ಲಿ ಅಂತಿಕೊಂಡು. ಆಮೇಲೆ ನಾವು ಹಲವಾರು ಜನರು ಈಗ ನನ್ನ ಕಡೆ ಅಂದಾಜು ಪ್ರಕಾರ ಸಾವಿರಾರು ಮಂದಿ ಹೋಗಿ ಬಂದು ಹೋಗಿರ್ಬೋದು. ಅವ್ರಿಗೆ ನಾವು ಸಣ್ಣ ಸಣ್ಣ ಪೂಜೆ ಹೇಳ್ತೀವಿ, ಅವ್ರಿಗೆಲ್ಲ ಕರೆಕ್ಟ್ ಹಾಕೋತೆ ಬಂದದ್ರಿ.
ಅಂದ್ರೆ ನೀವು ಜ್ಯೋತಿಷ್ಯ ಯಾವ್ದು ಬರೀ ರಾಘವೇಂದ್ರ ಸ್ವಾಮಿ ಅವರ ಜ್ಞಾನ ಮೇಲೆ ಇಟ್ಕೊಂಡು ಹೇಳ್ತಿರೋ, ಅಥವಾ ಪಂಚಾಂಗ ನೋಡಿ ಹೇಳ್ತಿರೋ, ಅಥವಾ ನೀವು ಅವರ ಬರ್ತ್ಡೇ ಅಥವಾ ಅವ್ರ ಏನಾದ್ರು ರಾಶಿ ನಕ್ಷತ್ರ ಈ ತರ ಇಟ್ಕೊಂಡು ಏನಾದ್ರು ಹೇಳ್ತೀರ?
ಸರ್, ನಮ್ಮ ಹಿರಿಯರು ಎಲ್ಲ ಪಂಚಾಂಗ ನೋಡ್ತಿದ್ರು, ಅವ್ರ ರಾಶಿ ನಕ್ಷತ್ರ ಇದು ಎಲ್ಲ. ಬಟ್ ನಮ್ದು ಹಂಗಲ್ಲ, ಎಲ್ಲ ಸೇವೆ ರಾಘವೇಂದ್ರ ಸ್ವಾಮಿ ಮೇಲೆ. ನಾನು ಇವ್ರ ಪ್ರಶ್ನೆ ತಗೊಂಡು ಅನುಷ್ಠಾನಕ್ಕೆ ಕುಂತಾಗ ರಾಘವೇಂದ್ರ ಸ್ವಾಮಿ ಏನ್ ಹೇಳ್ತಾರ ಅದನ್ನ ಹೇಳ್ತೀನಿ.
ಈಗ ನಿಮ್ಮ ಜನವರಿ 15 ಅಕಸ್ಮಾತ್ ಅವರು ಅದ್ರೊಳಗಾಗಿ ಮುಖ್ಯಮಂತ್ರಿ ಆಗದೇ ಇದ್ದಂದ್ರೆ ಅವಾಗ ನೀವು ಏನು ಉಲ್ಲೇಖ ಮಾಡ್ಬೋದು?
ಸರ್ ನೋಡ್ರಿ, ಅದು ದೈವಿ ನಕ್ಷತ್ರ ಮತ್ತ ಆ ದಿವಸ ಮೇಲೆ ಹೋಗ್ತಿರ್ತದ. ಅವ್ರ ನಕ್ಷತ್ರ ಸರ್ದಿದ್ದು ಅಥವಾ ಅವ್ರದ್ದು ಟೈಮ್ ಅಲ್ಲಿ ಸರ್ದಿತ್ತು, ಅವ್ರ ರಾಶಿ ನಕ್ಷತ್ರ ಒಳಗೆ ಗುರು ಬಲ ಇದ್ದಿದ್ದಿಲ್ಲ ಅಂತಂದ್ರೆ ಆಗಂಗಿಲ್ಲ. ಅದನ್ನು ಕೂಡ ಹೀಗೆ ಹೇಳ್ತೀನಿ ನಾನು. ಆದ್ರೆ ನಮಗೆ ಕಂಡು ಬಂದದ್ದು ಅಂದ್ರೆ ಅವ್ರು ಆಗ್ತಾರ ಅಂತ ಕಂಡು ಬಂದಿದ್ದು.
ಈಗ ಇದ್ರ ಜೊತೆಗೆ ರಾಜ್ಯ ರಾಜಕಾರಣದ ಅಷ್ಟೇ ಅಲ್ಲ, ಮತ್ತೆ ಬೇರೆ ಏನಾದ್ರು ಅಂದ್ರೆ ಈಗ ನಮ್ಮ ರಾಜ್ಯದಲ್ಲಿ ಏನು ಪ್ರವಾಹ ಆಗಲಿ ಅಥವಾ ಹೆಚ್ಚು ಬಿಸಿಲು, ಹೆಚ್ಚು ಚಳಿ, ಮತ್ತೆ ಏನಾದ್ರು ರಾಜಕೀಯ ಗಂಡಾಂತರ ಇಂಥವು ಘಟನೆ ಬಗ್ಗೆ ಏನಾದ್ರು ಮುಂದೆ ಸಂಭವಿಸಬಹುದಾ ಅಂತ ನೀವು ಏನಾದ್ರು ಇದ್ರ ಬಗ್ಗೆ ಭವಿಷ್ಯ ಹೇಳೋ ಸಾಧ್ಯತೆ ಇದೆ?
ಸರ್, ಅದ್ರ ಬಗ್ಗೆ ನೀವು ಕೇಳ್ತೀರಿ, ಅದನ್ನ ನೀವು ಕೇಳ್ಬೇಕಂತಂದ್ರೆ ನೀವು ಗುರುವಾರ ಬಂದ್ರೆ ನಾನು ಹೇಳ್ತೇನೆ. ನಾನು ಅನುಷ್ಠಾನ ಕುಂತಾಗ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾವ.
ಒಟ್ಟಾರೆ ಇದು ಏನು ಉಲ್ಲಾಸ್ ಜೋಶಿ ಅವರ ಮನದಾಳದ ಮಾತು. ಅಂದ್ರೆ ಅವರು ಜ್ಯೋತಿಷಿಯಾಗಿ ಸುಮಾರು 20 ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. 10 ವರ್ಷದ ಬಾಲಕರಿದ್ದಾಗ ಇವರು ರಾಘವೇಂದ್ರ ಸ್ವಾಮಿಯ ಏನೊಂದು ಪೂಜಾ ಕಾರ್ಯಗಳನ್ನು ಮಾಡುತ್ತಾ ರಾಘವೇಂದ್ರ ಸ್ವಾಮೀಜಿ ಒಲಿಸಿಕೊಂಡು ಬಂದಿದ್ದಾರೆ ಅಂತ ಹೇಳಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಜನವರಿ 15 ನಂತರ DKಶಿ ಅವರು ಮುಖ್ಯಮಂತ್ರಿ ಆಗುತ್ತಾರೆ ಎಂದು ಭವಿಷ್ಯ ನೋಡಿದ್ದಾರೆ. ಜನವರಿ 15ರವರೆಗೂ ಕಾಯ್ದು ನೋಡೋಣ.